ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಜೆರೋಮ್ ಬ್ರೂನರ್ ಅಂತಕ್ಕಂಥ ಒಬ್ಬ ಎಜುಕೇಷನಿಸ್ಟು ಮಾಡಿರ್ತಕ್ಕಂಥ ಒಂದು ಮುಖ್ಯವಾದ ವಿಚಾರವನ್ನು ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಬಿ ಎ ಡಿಯಲ್ಲಿ ಓದಿ ಮರೆತು ಬಿಟ್ಟಿರ್ತೀರ. ಸಾಮಾನ್ಯವಾಗಿ ಪಾಠ ಮಾಡಬೇಕಾದ್ರೆ ಪೋರ್ಷನ್ ಮುಗಿಸ್ಬೇಕು ಅಂತ ಮಾಡ್ತಾ ಇರ್ತೀವಿ. ಬೇರೆ ಎಜುಕೇಷನ್ ಹೇಳಿದಂಥ ವಿಚಾರಗಳು ನಮ್ಮ ಮನಸ್ಸಿಗೆ ಬರೋದಿಲ್ಲ. ಆದ್ದರಿಂದ ಇವತ್ತು ನಾನು CONSTRUCTIVISM ಅಂತಕ್ಕಂಥ ಒಂದು ವಿಚಾರವಾಗಿ ಹೇಳ್ತೀನಿ. ಇದನ್ನು ಪ್ರೈಮರಿ ಶಾಲೆಗಳಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದರೆ ಮತ್ತು ಮಕ್ಕಳಿಗೆ CONSTRUCTIVISM ಬಗ್ಗೆ ಹೇಳ್ಕೊಟ್ರೆ ನೀವು, ಅವರು ಅವ್ರದ್ದೇ ಸ್ವಂತ ಬುದ್ಧಿಯಿಂದ, ಸ್ವಂತ ಅನುಭವದಿಂದ ಹೇಗೆ ವಿಚಾರಗಳನ್ನು ಕನ್ಸ್ಟ್ರಕ್ಟ್ ಮಾಡ್ಬೋದು, ತಯಾರು ಮಾಡ್ಬೋದು ಅನ್ನೋದನ್ನು ಈ ಒಂದು ಪಾಠದಲ್ಲಿ, ಈ ಒಂದು ಪಿ ಪಿ ಟಿಯಲ್ಲಿ ನಾನು ಹೇಳ್ತೀನಿ. ಇವರು ಜೆರೋಮ್ ಬ್ರೂನರ್ ಅಂತಕ್ಕಂಥವರು ಚಿಕ್ಕ ಮಗುವಿನ ಮುಂದೆ ನಿಂತ್ಕೊಂಡು ಏನು ಮಾಡಬೇಕು ಅಂತ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಅದನ್ನು ಮುಂದೆ ನಾವು ಹೇಗೆ ಮಾಡಬೇಕು ಅನ್ನೋದು ನೋಡೋಣ ಬನ್ನಿ. ಜೆರೋಮ್ ಬ್ರೂನರ್ ಅಂತಕ್ಕಂಥವರು CONSTRUCTIVISM ಎಂಬ ಒಂದು ತತ್ವವನ್ನು ಹೇಳ್ತಾರೆ. ಅವರ ಬಗ್ಗೆ ಎರಡು ಮೂರು ಲೈನನ್ನು ಹೇಳಿದ್ದೀನಿ. ಜೆರೋಮ್ ಎಸ್ ಬ್ರೂನರ್ ಅಂತಕ್ಕಂಥವರು ಅಮೆರಿಕಾದ ಪ್ರಸಿದ್ಧ ಮನೋವಿಜ್ಞಾನಿ ಮತ್ತು ಶಿಕ್ಷಣ ತಜ್ಞರು. ಅವರು CONSTRUCTIVISM ಎಂಬ ಶೈಕ್ಷಣಿಕ ಸಿದ್ಧಾಂತವನ್ನು ಅಭಿವೃದ್ಧಿ ಮಾಡಿದರು. ಇದು ಕಲಿಕೆಯನ್ನು ವಿದ್ಯಾರ್ಥಿಯು ತಾನೇ ನಿರ್ಮಿಸಿಕೊಳ್ಳುವ ಪ್ರಕ್ರಿಯೆ ಎಂದು ವಿವರಿಸುತ್ತಾರೆ. ಅಂದರೆ ನೋಡಿ, ಇಲ್ಲಿ ವಿದ್ಯಾರ್ಥಿಯು ತಾನೇ ನಿರ್ಮಿಸಿಕೊಳ್ಳುವ ಪ್ರಕ್ರಿಯೆ ಅಂದರೆ ಯಾರ ಒಂದು ಸಹಾಯವೂ ಇಲ್ಲದೆ ಮಕ್ಕಳು ತಾವೇ ಒಂದು ಕಲಿಯುವ ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥದ್ದೇ CONSTRUCTIVISM ಅಂತ. ಕನ್ಸ್ಟ್ರಕ್ಟ್ ಅಂದ್ರೆ ಕಟ್ಟು ಅಂತ ಹೇಳ್ತೀವಲ್ವ ನಾವು. ಇಲ್ಲಿ ಕನ್ಸ್ಟ್ರಕ್ಟ್ ಅಂದ್ರೆ ವಿಚಾರಗಳನ್ನ ಕಟ್ಟತಕ್ಕಂಥದ್ದು, ವಿಚಾರಗಳನ್ನು ತಯಾರು ಮಾಡ್ತಕ್ಕಂಥದ್ದು. ಆ ರೀತಿಯಾಗಿ ಪಾಠವನ್ನು ಮಾಡ್ಬೋದು ಅಂತ ಈ ಒಂದು ವಿಜ್ಞಾನಿ, ಮನೋವಿಜ್ಞಾನಿ ಅಂದ್ರೆ ಸೈಕಾಲಜಿಸ್ಟ್ ಹೇಳಿದ್ದಾರೆ. ಅದು ಸ್ವಲ್ಪ ವಿಚಾರವಾಗಿ ನಾನು ಮುಂದಿನ ಒಂದು ಪಿ ಪಿ ಟಿಯಲ್ಲಿ ಹೇಳ್ತೀನಿ. ಬನ್ನಿ ಮುಂದಕ್ಕೆ ಹೋಗೋಣ. ಈ ಒಂದು ತತ್ವದ ಮುಖ್ಯ ಅಂಶಗಳು ಏನು ಅಂತ ಹೇಳೋದನ್ನ ಇಲ್ಲಿ ಹೇಳಿದ್ದೀನಿ. ಒಂದು ಸಕ್ರಿಯ ಕಲಿಕೆ ಅಂದ್ರೆ ಆಕ್ಟಿವ್ ಲರ್ನಿಂಗ್. ಮಕ್ಕಳು ಸುಮ್ಮನೆ ಕೇಳ್ತಾ ಕೂತ್ಕೊಳ್ಳೋದಿಲ್ಲ. ಆಕ್ಟಿವ್ ಲರ್ನಿಂಗ್ ಅಂದ್ರೆ ಅವರು ಸಹಿತ ಕಲಿಕೆಯ ವಿಧಾನದಲ್ಲಿ ಭಾಗವಹಿಸ್ತಾ ಇರ್ತಾರೆ. ಸಣ್ಣ ಸಣ್ಣ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾರೆ ಮತ್ತು ಅವರಿಗೆ ಏನಾದರೂ ಸಂಶಯ ಇದ್ದಾಗ ಪ್ರಶ್ನೆಗಳನ್ನ ಕೇಳ್ತಾರೆ. ಹೀಗೆ ವಿದ್ಯಾರ್ಥಿ ಮತ್ತು ಉಪಾಧ್ಯಾಯ, ವಿದ್ಯಾರ್ಥಿ ವಿದ್ಯಾರ್ಥಿಗಳ ಮಧ್ಯೆ ನಡೆಯತಕ್ಕಂಥ ಅನೇಕ ವಿಚಾರಗಳಿಗೆ ಸಕ್ರಿಯ ಕಲಿಕೆ ಅಥವಾ ಆಕ್ಟಿವ್ ಲರ್ನಿಂಗ್ ಅಂತ ಹೇಳ್ತೀವಿ. ಇದರಿಂದ ವಿದ್ಯಾರ್ಥಿಗಳು ಹೊಸ ಜ್ಞಾನವನ್ನ ತಮ್ಮ ಹಳೆಯ ಅನುಭವಗಳ ಆಧಾರದ ಮೇಲೆ ನಿರ್ಮಿಸ್ಕೊಳ್ತಾರೆ. ಈ ನಿರ್ಮಿಸ್ಕೊಳ್ಳೋದಕ್ಕೇನೆ CONSTRUCTIVISM ಅಂತ ಕರಿತೀವಿ ನಾವು.
ಅರ್ಥಪೂರ್ಣ ಕಲಿಕೆ ಅಂದರೆ ಏನು ಕಲಿತಾರೋ, ಉದಾಹರಣೆಗೆ ಈಗ ಎಲೆಯ ವಿಚಾರ ಹೇಳಬೇಕು ಅಂತಂದರೆ ಮಕ್ಕಳು ಎಲೆಗಳನ್ನು ನೋಡಿರ್ತಾರೆ, ಆದರೆ ಎಲೆಗಳಲ್ಲಿ ಏನಿದೆ ಒಳಗಡೆ ಅನ್ನೋದು ಗೊತ್ತಿರಲ್ಲ ಅವರಿಗೆ. ಅದನ್ನು ನಾವು ಸ್ಟ್ರಕ್ಚರ್ ಆಫ್ ಲೀಫ್ ಅಂತ ಹೇಳಿ ಹೇಳ್ಕೊಟ್ಟಾಗ ಅದನ್ನು ಪೂರ್ತಿಯಾಗಿ ಕಲ್ತ್ಕೋಬೇಕು ಅಂದರೆ ಮೀನಿಂಗ್ಫುಲ್ ಲರ್ನಿಂಗ್ ಅಂದರೆ ಎಲೆಯ ಕೆಲಸ ಕಲ್ ಎಲೆ ಎಲೆಯು ಏನು ಕೆಲಸ ಮಾಡುತ್ತೆ ಅಂತ ಹೇಳಬೇಕು ಅನ್ನೋದಾದರೆ, ಅಥವಾ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಹೇಗಾಗುತ್ತೆ ಅಂತ ಹೇಳೋದಾದರೆ, ಫೋಟೋಸಿಂಥಸಿಸ್ ಹೇಗಾಗುತ್ತೆ ಅಂತ ಹೇಳಬೇಕಾದ್ರೆ, ಉಸಿರಾಟ ಹೇಗಾಗುತ್ತೆ ಅಂತ ಹೇಳಬೇಕಾದ್ರೆ, ಸ್ಟೊಮ್ಯಾಟೊ ಹೇಗೆ ಓಪನ್ ಆಗುತ್ತೆ ಅಂತ ಹೇಳಬೇಕಾದ್ರೆ ಅವರು ಅರ್ಥಪೂರ್ಣಿಕವ ಅರ್ಥಪೂರ್ಣವಾಗಿ ಎಲೆಗಳ ವಿಚಾರ ಕಲ್ತಿರ್ಬೇಕು. They must have learned functions and structure of leaf in a meaningful way. ಅದೇನೇ ಮೀನಿಂಗ್ಫುಲ್ ಲರ್ನಿಂಗ್ ಅಂತ ಕರೆಯೋದು. ಅದಾದ್ಮೇಲೆ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ಕಲಿಕೆ ಅರ್ಥಪೂರ್ಣವಾಗಿರಬೇಕು. ಅಂದ್ರೆ ಕೇವಲ ತತ್ವಗಳನ್ನು ಮಾತ್ರ ಮೆಮೊರೈಸ್ ಮಾಡುವುದು ಸಾಕಾಗದು. ಮೆಮೊರೈಸ್ ಅಂದ್ರೇನು? ಈಗ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಎಂದರೇನು ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಹೇಳ್ಬೋದು? ಎಲೆಗಳು ಸೂರ್ಯನ ಬೆಳಕಿನಲ್ಲಿ ಪಿಷ್ಟವನ್ನು ತಯಾರು ಮಾಡುವ ಕ್ರಿಯೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ಹೇಳ್ತಾರೆ. ಇದು ಒಂದು ತತ್ವವನ್ನ ನಾವು ಮನವರಿಕೆ ಮಾಡಿಕೊಂಡು ಅಥವಾ ಬಾಯ್ಪಾಠ ಮಾಡ್ತಕ್ಕಂಥದ್ದು. ಆದರೆ ಅದು ಬಿಟ್ಟು ಪ್ರತಿಯೊಂದು ಭಾಗವನ್ನು ಸಹಿತ ಅವರು ವಿಶ್ಲೇಷಣೆ ಮಾಡಬೇಕಾಗತ್ತೆ, ಆಮೇಲೆ ಅದರ ಉತ್ತರ ಮಾಡಬೇಕಾಗುತ್ತೆ. ಸಾಂಸ್ಕೃತಿಕ ಪ್ರಭಾವ ಅಂದ್ರೆ ಕಲ್ಚರಲ್ ಇನ್ಫ್ಲುಯೆನ್ಸ್ ಇರುತ್ತೆ. ಕೆಲವು ಶಾಲೆಗಳು, ಹಳ್ಳಿ ಶಾಲೆಗಳಲ್ಲಿ ಹೋದಾಗ ಮಕ್ಕಳು ಬಾಯೇ ಬಿಡೋದಿಲ್ಲ. ನಾನು ಎಷ್ಟೋ ಸಾರಿ ಹಳ್ಳಿಗಳಲ್ಲಿ ಪಾಠ ಮಾಡ್ಬೇಕಾದ್ರೆ ಪ್ರಶ್ನೆಗಳು ಕೇಳ್ತೀನಿ, ಪ್ರಶ್ನೆಗಳ ಉತ್ತರ ಹೇಳಲ್ಲ ಮಕ್ಕಳು, ಆದ್ರೆ ಕೇಳ್ತಾ ಕೂತ್ಕೊಳ್ತಾರೆ. ಆದ್ರೆ ಇದೇ ಒಂದು ಇಂಟರ್ನ್ಯಾಷನಲ್ ಸ್ಕೂಲಿಗೆ ಬಂದು ನೀವು ಪಾಠ ಮಾಡಿದಾಗ ಅಲ್ಲಿ ಅವರು ಕೇಳೋಕೆ ಇಷ್ಟಪಡಲ್ಲ, ಅವರು ಕೇವಲ ಚರ್ಚೆ ಮಾಡೋಕೆ ಇಷ್ಟಪಡ್ತಾರೆ. ಅಂದ್ರೆ ಕಲ್ಚರ್ ಅಂತ ಹೇಳ್ತೀವಲ್ಲ, ಆ ಸಂಸ್ಕೃತಿ ಅದು ಸಹಿತ ಈ ಕಲಿಕೆಯ ಮೇಲೆ ಇರುತ್ತೆ. ಆದ್ರೆ ನೀವು ಉಪಾಧ್ಯಾಯರಾದಾಗ ನೀವೇನ್ ಮಾಡ್ಬೇಕು ಅಂದ್ರೆ ಆದಷ್ಟು ಮಟ್ಟಿಗೆ ಮಕ್ಕಳು ಮಾತಾಡುವುದಕ್ಕೆ, ಅವರ ವಿಚಾರವನ್ನು ವಿನಿಮಯ ಮಾಡೋದಕ್ಕೆ ಮಾಡಿಕೊಡ್ಬೇಕು. ಅದೇನೆ ಈ ಒಂದು ಬ್ರೂನರ್ ಹೇಳಿರ್ತಕ್ಕಂಥ ಮುಖ್ಯವಾದ ಅಂಶ. ಜೊತೆಗೆ ಸ್ಪೈರಲ್ ಪಠ್ಯಕ್ರಮ ಅಂತ ಹೇಳ್ತಾರೆ, ಅಂದ್ರೆ ಸ್ಪೈರಲ್ ಕರಿಕ್ಯುಲಮ್ ಅಂತ. ಏನ್ ಹಾಗಂದ್ರೆ ಎಲೆಯ ವಿಚಾರ, ಉದಾಹರಣೆಗೆ ಒಂದನೇ ಕ್ಲಾಸಲ್ಲಿ ಎಲ್ಲಾ ಸಸ್ಯಗಳಲ್ಲಿ ಹಸಿರು ಎಲೆಗಳು ಇರುತ್ತೆ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳೋಣ. ಆ ಎಲೆಗಳಲ್ಲಿರ್ತಕ್ಕಂಥ ಭಾಗವನ್ನ ಒಂದನೇ ಕ್ಲಾಸಲ್ಲಿ ಹೇಳಿರ್ಬೋದು ನಾವು. ಎರಡನೇ ಕ್ಲಾಸಲ್ಲಿ ಅದೇ ಪಾಠಕ್ಕೆ ಬಂದಾಗ ಮತ್ತೆ ಪುನಃ ಅದನ್ನೇ ಹೇಳಕ್ ಬದಲಾಗಿ ಎಲೆಗಳ ಒಳಭಾಗದಲ್ಲಿ ಏನಿರುತ್ತೆ, ಎಲೆ ಕೋಶಗಳು ಹೇಗೆ ಒಳಗಿರುತ್ತೆ, ಕೋಶಗಳಲ್ಲಿ ಏನಿದೆ ಅನ್ನೋದನ್ನ ಹೇಳ್ಬೋದು. ಮೂರನೇ ತರಗತಿ ಹೋದಾಗ ಅದು ಬಿಟ್ಬಿಟ್ಟು ಕೋಶದ ಒಳಗಿರ್ತಕ್ಕಂಥ ಬೇರೆ ಬೇರೆ ಭಾಗ, ಉದಾಹರಣೆಗೆ ಕ್ಲೋರೋಪ್ಲಾಸ್ಟ್ ಅಂತ ಹೇಳ್ತೀವಲ್ಲ, ಅದು ಕ್ಲೋರೋಪ್ಲಾಸ್ಟ್ ಅಂತಕ್ಕಂಥದ್ದು ಏನ್ ಮಾಡುತ್ತೆ, ಕೆಲಸ ಹೇಗೆ ಮಾಡುತ್ತೆ, ಹೀಗೆ ಬರ್ತಾ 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 ವಿಚಾರ ಜಾಸ್ತಿ ಆಗಿ ತಿಳ್ಕೊಂಡು ಹೋಗ್ತೀವಲ್ಲ, ಅದಕ್ಕೆ ನಾವು ಸ್ಪೈರಲ್ ಕರಿಕ್ಯುಲಮ್ ಅಂತ ಹೇಳ್ತೀನಿ. ಇಲ್ಲಿ ಎಡಭಾಗದಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ, ಅದು ಸ್ಪೈರಲ್ ಕರಿಕ್ಯುಲಮ್ ಬಗ್ಗೆ. ಅಂದರೆ ಏಳನೇ ತರಗತಿಯಿಂದ ಹತ್ತನೇ ತರಗತಿ BIOLOGY ನೀವು ಟೀಚ್ ಮಾಡಿದರೆ ಅದು ಒಂದು ಕೋಶದ ವಿಚಾರ ಬರ್ತಾ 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 ಜಾಸ್ತಿ ಆಗಿ ಹತ್ತನೇ ಕ್ಲಾಸಿಗೆ ಬರೋ ಸಮಯದಲ್ಲಿ ಅವರು ರಿಸರ್ಚ್ ಅಂದರೆ ಸಂಶೋಧನೆ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಕೇಳುವ ಹಾಗೆ ಬರೋದಕ್ಕೇನೆ ನಾವು ಏನು ಕರಿತೀವಿ ಅಂದರೆ ಸ್ಪೈರಲ್ ಕರಿಕ್ಯುಲಮ್ ಅಂತ ಕರಿತೀವಿ. ಇದೇ ಒಂದು ಮುಖ್ಯವಾಗಿರ್ತಕ್ಕಂಥ ಈ ತತ್ವದ ಅಂದರೆ ಬ್ರೂನರ್ ಹೇಳಿರ್ತಕ್ಕಂಥ ತತ್ವದ ಒಂದು ಅಂಶ ಅಂದರೆ CONSTRUCTIVISM. ಮಕ್ಕಳು ಕಲಿತ ವಿಚಾರವನ್ನ ಪುನಃ ಅನುಭವಿಸಿ ಆ ಅನುಭವಕ್ಕೆ ತಕ್ಕಂತೆ ಅವರದ್ದೇ ಒಂದು ಬುದ್ಧಿಯನ್ನು ಉಪಯೋಗಿಸಿ ಹೆಚ್ಚು ಆಧಾರದ ಮೇಲೆ ಹೆಚ್ಚು ವಿಷಯದ ಆಧಾರದ ಮೇಲೆ ಅನೇಕ ವಿಚಾರಗಳನ್ನು ಸಂಶೋಧನೆ ಮಾಡ್ತಕ್ಕಂಥದ್ದೇ ನಾವು ಇದು ಬ್ರೂನರ್ ಹೇಳಿರ್ತಕ್ಕಂಥ CONSTRUCTIVISM ಅಂತಕ್ಕಂಥದ್ದು. ಇದನ್ನು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ಮುಂದೆ ವಿಜ್ಞಾನಿಗಳಾಗೋದಕ್ಕೆ ಸಹಾಯವಾಗುತ್ತೆ. ಈ ಬ್ರೂನರ್ ತತ್ವದಲ್ಲಿ ಶಿಕ್ಷಕರ ಪಾತ್ರ ಏನು ಅಂತ ಹೇಳಿದ್ರೆ, ಶಿಕ್ಷಕರು ಮಾರ್ಗದರ್ಶಕರಾಗಿ ಕಾರ್ಯ ಮಾಡಬೇಕು. Teachers are only guides. They must help children to do many things. They must be active in learning. ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತೇಜನ ಕೊಡಬೇಕು. ಅಂದರೆ ಅನೇಕ ಸಾರಿ ನಾವು ಪಾಠ ಮಾಡಬೇಕಾದ್ರೆ ಬರೇ ಕೇಳ್ರಿ, ನೀವು ಗಲಾಟೆ ಮಾಡಬೇಡಿ ಅಂತ ಹೇಳ್ತೀವಿ. ಅದು ಬಿಟ್ಟು ಅವರು ಸ್ವಲ್ಪ ಗಲಾಟೆ ಮಾಡಿದ್ರೆ ಮಾಡ್ಕೊಳ್ಳಿ, ಆದರೆ ಆ ಪಾಠಕ್ಕೆ ತಕ್ಕಂತೆ ಪ್ರಶ್ನೆಗಳನ್ನು ಕೇಳೋದಕ್ಕೆ ನೀವು ಉತ್ತೇಜನ ಮಾಡಬೇಕು. You must encourage children to ask many questions with why and how and not what. ಆ ರೀತಿ ಮಾಡಿದಾಗ ಆ ಮಕ್ಕಳ ಮನಸ್ಸು ಮತ್ತು ಬುದ್ಧಿ ಬೆಳೆಯೋದಕ್ಕೆ ಸಹಾಯವಾಗುತ್ತೆ. ಕಲಿಕೆಗೆ ಸೂಕ್ತ ಪರಿಸರ ಒದಗಿಸಬೇಕು. ಅಂದರೆ ಉಪಾಧ್ಯಾಯರು ಹೊಡೆಯೋದಾಗ್ಲಿ, ಬೈಯೋದಾಗ್ಲಿ, ನಿನಗೆ ಬರೋಲ್ಲ ಕತ್ತೆ ನೀನೊಂದು ಬೈಯೋದಾಗ್ಲಿ, ಅಥವಾ ಹೀಗೆ ಬೇರೆ ಬೇರೆ ರೀತಿಯಾಗಿ ಪ್ರಯೋಗವನ್ನು ಮಾಡದೆ ಅವರು ಕಲಿಯುವ ಒಂದು ಪರಿಸರ ಇರುತ್ತಲ್ಲ, ಅದು ಫ್ರೆಂಡ್ಲಿ ಆಗಿರಬೇಕು ಮತ್ತು ಸ್ನೇಹಪರವಾಗಿರಬೇಕು. ಪ್ರಶ್ನೆಗಳು ಕೇಳೋದಕ್ಕೆ ಉತ್ತೇಜನ ಕೊಡಬೇಕು. ಇದನ್ನೇನು ಬ್ರೂನರ್ ಹೇಳಿರ್ತಕ್ಕಂಥದ್ದು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಒಬ್ಬ ವಿದ್ಯಾರ್ಥಿಗೆ ಕಾಂತಶಕ್ತಿ ಅಂದರೆ ಮ್ಯಾಗ್ನೆಟಿಸಮ್ ಬಗ್ಗೆ ವಿಷಯ ಕಲಿಸಲು ನೇರವಾಗಿ ವ್ಯಾಖ್ಯಾನ ವ್ಯಾಖ್ಯಾನ ಅಂದರೆ ಡೈರೆಕ್ಟ್ ಇನ್ಸ್ಟ್ರಕ್ಷನ್ ಅಂದರೆ ಲೆಕ್ಚರ್ ಮಾಡೋದಕ್ಕೆ ಬದಲಾಗಿ ಲೋಹದ ತುಂಡುಗಳನ್ನು ಮತ್ತು ಚುಂಬಕವನ್ನು ನೀಡಿ ಅವರು ತಾನೇ ಪರೀಕ್ಷೆ ಮಾಡಬೇಕು. ಅಂದರೆ ಹೇಗೆ ಯಾವ ರೀತಿ ಅದು ಅಯಸ್ಕಾಂತ ಎಳ್ಕೊಳ್ಳುತ್ತೆ, ನಾರ್ತ್ ಅನ್ನೋ ಕಡೆನೋ ಸೌತ್ ಪೋಲಲ್ಲೋ ಯಾವುದ್ರಲ್ಲಿ ಎಳ್ಕೊಳ್ಳುತ್ತೆ ಅಂತ ತೋರಿಸ್ಬೇಕು. ಈಗ ಅವರೇ ಒಂದು ಒಂದು ಅನುಭವವನ್ನು ಅನುಭವಿಸಿದ ಮೇಲೆ ಅವರು ಅಯಸ್ಕಾಂತದ ಬಗ್ಗೆ ಹೇಳ್ಬೋದು. ಇನ್ನೊಂದು ಇನ್ನೂ ಒಂದು ಉದಾಹರಣೆ ಕೊಡಬೇಕು ಅಂದರೆ ಗ್ರೋತ್ ಇನ್ ಪ್ಲಾಂಟ್ಸ್ ಅಂತ ಇಟ್ಕೊಳ್ಳೋಣ. ಈಗ ಬೀಜಗಳಿದೆ, ಹೆಸರು ಕಾಳಿದೆ ಅಂತ ಇಟ್ಕೊಳ್ಳೋಣ, ಉದ್ದಿನ ಕಾಳಿದೆ ಅಥವಾ ಬೇರೆ ಇನ್ಯಾವುದಾದ್ರು ಒಂದು ಬೀಜ ಇದೆ. ಆ ಬೀಜವನ್ನು ನೀರಿನಲ್ಲಿ ಹಾಕಿ ಒದ್ದೆ ಬಟ್ಟೆಯಲ್ಲಿ ಇಟ್ಟಾಗ ಎಷ್ಟು ದಿನದಲ್ಲಿ ಅದು ಮೊಳಕೆ ಒಡೆಯುತ್ತೆ, ಮೊಳಕೆ ಒಡೆದು ಎಲೆಗಳನ್ನು ಬಿಡೋದಕ್ಕೆ ಎಷ್ಟು ದಿವಸವಾಗುತ್ತೆ ಅನ್ನೋದನ್ನು ನಾನು ಮೂರು ನಿಮಿಷದಲ್ಲಿ ಲೆಕ್ಚರ್ ಮೆಥಡಲ್ಲಿ ಹೇಳ್ಬೋದು. ಆದರೆ ಅದನ್ನು ಮನೆಯಲ್ಲಿ ಮಕ್ಕಳು ಮಾಡಿ ತಾವೇ ಕಲ್ತ್ಕೊಂಡಾಗ ಅದರಲ್ಲಿ ಬರ್ತಕ್ಕಂಥ ಅನುಭವ, ಜ್ಞಾನ ಸಂಪಾದನೆ ಇದೆಯಲ್ಲ, ಅದು ಲೆಕ್ಚರ್ಗೆ ಸಮಾನವಾಗಿರಲ್ಲ, ಜಾಸ್ತಿ ಆಗಿರುತ್ತೆ. ಅದನ್ನೇ ಬ್ರೂನರು CONSTRUCTIVISM ಅಂತ ಹೇಳಿದರು. ಇದನ್ನು ನೀವು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿದಾಗ ಇದು ಸುಲಭವಾಗುತ್ತೆ ಮಾಡೋದಕ್ಕೆ. ಕ್ರೆಡಿಟ್ಸ್. ಈ ಒಂದು ಪಿ ಪಿ ಟಿಗಳನ್ನು ಮಾಡೋದಕ್ಕೆ ನಾನು ಕ್ರಿಯೇಟಿವ್ ಕಾಮನ್ಸ್ನಿಂದ ಎರಡು ಮೂರು ಚಿತ್ರಗಳನ್ನು ತಗೊಂಡಿದ್ದೀನಿ, ಅದನ್ನಲ್ಲೇ ಬರೆದಿದ್ದೀನಿ ನಾನು. ಮತ್ತು ಕೆಲವು ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರ ಮೂಲಕ ಪಡೆದಿದ್ದೀನಿ. ಮತ್ತು ಯೂಟ್ಯೂಬ್ನವ್ರಿಗೂ ಸಹಿತ ನನ್ನ ಧನ್ಯವಾದಗಳು. ಎಲ್ಲರೂ ಇದನ್ನು ಉಪಾಧ್ಯಾಯರು, ಮುಖ್ಯವಾಗಿ ಪೇರೆಂಟ್ಸು ಇದನ್ನು ತಿಳ್ಕೊಂಡು ಮಕ್ಕಳು ತಾವೇ ಸ್ವತಃ ಕಲಿಯುವುದಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತ ಇದರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you all.